ಹಣ ಮಾಡೋ ದುರಾಸೆ, ಟೀ ಮಾರೋನ ಮಗ ಡ್ರಗ್ ಪೆಡ್ಲರ್. ಕೇರಳದಿಂದ ಬಂದ ಹೆತ್ತವರ ಮುಖಕ್ಕೆ ಮಸಿ, ಮಾತ್ರೆ ರಹಸ್ಯ ಇದು. Anikha Anoop ಡ್ರಗ್ಸ್ ಡೀಲ್ ಹೇಗಿತ್ತು? ಇದು 250 MDMA ಮಾದಕ ಮಾತ್ರೆಯ ರಹಸ್ಯ. ಮಾತ್ರೆ ಡೀಲ್ನಿಂದ ಸಿಕ್ತೋ ಡ್ರಗ್ಸ್ ದಂಧೆಯ link. Anikha Anoop drugs deal ಬಗ್ಗೆ ಇದೀಗ ಮಹತ್ವದ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. 250 MDMA ಮಾದಕ ಮಾತ್ರೆಗಳ ರಹಸ್ಯ ಇದೀಗ ಬಯಲಾಗಿರುವಂಥದ್ದು. ಶ್ರೀಮಂತನಾಗೋದಕ್ಕೆ Drugs Supply ಮಾಡ್ತಾ ಇದ್ದ ಈ ಆಸಾಮಿ ಮಾತ್ರೆ ಪಡೆದ ಎರಡೇ ದಿನಕ್ಕೆ ಬಲೆಗೆ ಬಿದ್ದಿದ್ದಾನೆ ಅನೂಪ್. NCB ಮುಂದೆ ಅನೂಪ್ ಇದೀಗ ಹಲವಾರು ಸ್ಫೋಟಕ ಮಾಹಿತಿಗಳನ್ನ ಬಾಯ್ಬಿಟ್ಟಿದ್ದಾನೆ. ಇದರಲ್ಲಿ ದಿಢೀರಂತ ಶ್ರೀಮಂತನಾಗಲು ಈ ಒಂದು ದಂಧೆಗೆ ಇಳದೆ ಅನ್ನುವಂತಹ ಮಾಹಿತಿಯನ್ನ ಅವನು ನೀಡಿದ್ದಾನೆ. ಆಗಸ್ಟ್ 19ರಂದು ಟೆಲಿಗ್ರಾಂನಲ್ಲಿ ಅನಿಕಾ ಸಂಪರ್ಕವನ್ನ ಮಾಡ್ತಾನೆ ಆತ. ಅನಿಕಾ ಬಳಿ 250 MDMA ಮಾತ್ರೆಗಳನ್ನ ಅನೂಪ್ ಕೇಳ್ತಾನೆ. ಆಗಸ್ಟ್ 21ರಂದು ಕೊತ್ತನೂರು ಬಳಿಯ ಕೆಫೆ ಕಾಫಿ ಡೇನಲ್ಲಿ ಇವರಿಬ್ಬರ ಡೀಲ್ ನಡೆಯುತ್ತೆ. ಒಂದು MDMA ಮಾತ್ರೆಗೆ 550 ರೂಪಾಯಿಗೆ ಡೀಲ್ ಆಗುತ್ತೆ. ಆ ಪ್ರಕಾರ ಅನೂಪ್ ಅನಿಕಾಳಿಂದ 250 ಮಾತ್ರೆಯನ್ನ ಕೊಂಡ್ಕೊಳ್ತಾನೆ. ಅದಕ್ಕೆ ಆತ ಅನಿಕಾಳಿಗೆ ನೀಡಿದ್ದು ಬರೋಬ್ಬರಿ 1,37,000 ರೂಪಾಯಿ. ಕಾಫಿ ಡೇನಲ್ಲೇ ಹಣ ಕೊಟ್ಟು ಅನೂಪ್ ಹೋಗಿದ್ದ. ಸಂಜೆ ಅನೂಪ್ ವಾಸವಿದ್ದ ಫ್ಲಾಟ್ಗೆ ಅನಿಕಾ ಕೂಡ ಹೋಗಿರ್ತಾಳೆ. ಅನೂಪ್ಗೆ 250 ಮಾತ್ರೆಯನ್ನ ಅನಿಕಾ ಕೊಟ್ಟು ಬಂದಿರ್ತಾಳೆ. ಅದರ ಮರುದಿನವೇ ರೇಡ್ ಮಾಡುತ್ತೆ NCB. So ಈ ಇವರಿಬ್ಬರ ನಡುವೆ ಯಾವ ರೀತಿಯಾಗಿ ಡೀಲ್ ನಡೆದಿತ್ತು, ಅನೂಪ್ ಈ ದಂಧೆಗೆ ಬಂದಿದ್ ಹೇಗೆ, ಅನಿಕಾಳನ್ನ ಆತ ಯಾವ ರೀತಿಯಾಗಿ ಸಂಪರ್ಕ ಮಾಡಿದ, ಆಕೆಯಿಂದ ಏನೇನ ಮಾದಕ ವಸ್ತುಗಳನ್ನ ಆತ ಪಡ್ಕೊಂಡಿದ್ದ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಆತ ನೀಡಿದ್ದಾನೆ. ಸೊ ಅನೂಪ್ ಮೊದಲಿಗೆ ಅನಿಕಾಳನ್ನ ಟೆಲಿಗ್ರಾಮ್ ಮುಖಾಂತರ ಸಂಪರ್ಕ ಮಾಡಿ ಆಕೆಯಿಂದ MDMA 250 ಮಾತ್ರೆಗಳನ್ನ ಪಡ್ಕೊಂಡಿರ್ತಾನೆ. ಇನ್ನು ಅನಿಕಾ ಹಾಗೂ ಅನೂಪ್ ನಡುವೆ ಡ್ರಗ್ ಡೀಲ್ ಆಗಿದ್ದು ಆಗಸ್ಟ್ 21ರಂದು ಕೊತ್ತನೂರು ಬಳಿಯ ಕೆಫೆ ಕಾಫಿ ಡೇನಲ್ಲಿ. ಆ ಕಾಫಿ ಡೇ ಬಳಿ ನಮ್ಮ ಪ್ರತಿನಿಧಿ ಮಂಜುನಾಥ್ ವಾಕ್ಥ್ರೂ ಮಾಡಿದ್ದಾರೆ, ಬನ್ನಿ ನೋಡೋಣ.
Sandalwood ನಲ್ಲಿ ಡ್ರಗ್ಸ್ ಬಳಕೆ ಪ್ರಕರಣ ಈಗಾಗಲೇ ಸಿಸಿಬಿ ಅಧಿಕಾರಿಗಳು ಅದನ್ನ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಬಟ್ ಆದರೆ ಈ ಪ್ರಕರಣ ಬೆಳಕಿಗೆ ಬರುವ ಮುಂಚೆ NCB ಅಧಿಕಾರಿಗಳು ಕಿಂಗ್ ಪಿನ್ ಅನಿಕಾಳನ್ನ ಬಂಧನ ಮಾಡಿ ಆ ಜೊತೆ ಇರುವಂತಹ ಸಹಚರ ಅನೂಪ್ ಮತ್ತೆ ಅವರನ್ನು ಕೂಡ ಬಂಧನ ಮಾಡಿ ವಿಚಾರಣೆಗೊಳಪಡಿಸಿದರು. ಅದಾದ ಬಳಿಕ ಗೊತ್ತಾಯಿತು ಇದು sandalwood ಗೂ ಕೂಡ ಲಿಂಕ್ ಇದೆ ಅಂತ. ಈಗ NCB ಅಧಿಕಾರಿಗಳು ಅನೂಪ್ ಮತ್ತೆ ಅನಿಕಾಳ ಸ್ಟೇಟ್ಮೆಂಟ್ ಅನ್ನು ಕೂಡ ತೆಗೆದುಕೊಂಡಿರುವಂಥದ್ದು. ಬಟ್ ಆದರೆ ಅನೂಪ್ ಹೇಳಿಕೆಯನ್ನ ಈಗಾಗಲೇ NCB ದಾಖಲು ಮಾಡಿಕೊಂಡಿದ್ದಾರೆ. ಆ ಎಕ್ಸ್ಕ್ಲೂಸಿವ್ನ ಪ್ರತಿ News 18 ಕನ್ನಡಕ್ಕೆ ಸಿಕ್ಕಿರುವಂಥದ್ದು. 21/8/2020ರಂದು ಅನೂಪ್ ಮತ್ತೆ ಅನಿಕಾ ಕೊತ್ತನೂರು ಬಳಿ ಇರುವಂತಹ ಕಾಫಿ ಡೇನಲ್ಲಿ ಮೀಟ್ ಆಗ್ತಾರೆ. ನಾವು ಅದೇ ಒಂದು ಕಾಫಿ ಡೇನ ಮುಂಭಾಗದಲ್ಲಿ ನಾವಿರುವಂಥದ್ದು. ಇದು ಕೊತ್ತನೂರು ಮುಖ್ಯ ರಸ್ತೆಯ ಕಾಫಿ ಡೇ. ಈ ಒಂದು ಕಾಫಿ ಡೇಯಲ್ಲಿ 21ನೇ ತಾರೀಕು 8ನೇ ತಿಂಗಳಲ್ಲಿ ವಾಟ್ಸಪ್ನಲ್ಲಿ ಇವರು ಒಂದು ಲೊಕೇಶನ್ ಫಿಕ್ಸ್ ಮಾಡ್ಕೊಂತಾರೆ. ಆ ಲೊಕೇಶನ್ ಇದೇ ಕಾಫಿ ಡೇ. ಈ ಒಂದು ಕಾಫಿ ಡೇಯಲ್ಲಿ ಬಂದು ಸುಮಾರು 250 MDMA ಒಂದು ಮಾದಕ ಮಾತ್ರೆಗಳಿಗೋಸ್ಕರ ಅನೂಪ್ ಅನಿಕಾಳ ಬಳಿ ಬೇಡಿಕೆ ಇಡ್ತಾನೆ. ಅದು ಒಂದು ಮಾತ್ರೆ 550 ರೂಪಾಯಿ ಆಗುತ್ತೆ ಅಂತ ಅನಿಕಾ ಹೇಳ್ತಾಳೆ. ಅನಂತರ ಇದೇ ಕಾಫಿ ಡೇಲಿ ಕೂತ್ಕೊಂಡು 1,37,500 ರೂಪಾಯಿ ಅಮೌಂಟನ್ನು ಸಹ ಇದೇ ಕಾಫಿ ಡೇಲಿ ಡೀಲ್ ಮಾಡಿಕೊಂಡು ಮೀಟಿಂಗ್ ಮಾಡಿ ಇಲ್ಲಿ ಆ ಅನೂಪ್ ಮತ್ತೆ ಅನಿಕಾ ಡೀಲನ್ನು ಕೂರಿಸ್ಕೊಂಡು ಹಣವನ್ನು ತೆಗೆದುಕೊಂಡಿರ್ತಾರೆ. ಅದಾದ ಬಳಿಕ HBR ಲೇಔಟ್ನಲ್ಲಿರುವಂತಹ ಅನೂಪ್ ಮನೆಗೆ ಸಂಜೆ 5 ಗಂಟೆಗೆ, ಅವತ್ತು ಸಂಜೆ 5 ಗಂಟೆಗೆ ಆ ಮನೆಯಲ್ಲಿರುವಂತಹ ಅಂದ್ರೆ ಅಪಾರ್ಟ್ಮೆಂಟ್ನ ಒಂದು ಫ್ಲಾಟ್ನಲ್ಲಿ ಸಂಜೆಗೆ ಅನಿಕಾ ಸುಮಾರು 250 ಟ್ಯಾಬ್ಲೆಟ್ಸ್ಗಳನ್ನು ಈ MDMA ಮಾದಕ ಮಾತ್ರೆಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಅಂದರೆ ಅವರ ಏನು ಅನೂಪ್ ವಾಸವಾಗಿದ್ದಂತಹ ಫ್ಲಾಟ್ನಲ್ಲೇ ಕೊಟ್ಟು ಬರುವಂಥದ್ದು. ಬಟ್ ಈ ಒಂದು ಬೆಳವಣಿಗೆಗಳಾದಂತಹ ಬಳಿಕ NCB ಅಧಿಕಾರಿಗಳಿಗೆ ಈ ಒಂದು ಅನೂಪ್ ಸಿಕ್ಕಿ ಬೀಳುವಂಥದ್ದು. NCB ಅಧಿಕಾರಿಗಳು ರೇಡ್ ಮಾಡಿದಾಗ ಕೂಡ ಅವ್ರಿಗೆ ಈ ಒಂದು ಮಾಹಿತಿ ಕೂಡ ಸಿಕ್ಕಿ ಬರುತ್ತೆ. ಸದ್ಯ ಈಗ ಏನು NCB ಅಧಿಕಾರಿಗಳು ಅನೂಪನ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ. ಆ ಹೇಳಿಕೆಯಲ್ಲಿ ಕೊತ್ತನೂರು ಮುಖ್ಯ ರಸ್ತೆಯಲ್ಲಿರುವಂತಹ ಕಾಫಿ ಡೇಯಲ್ಲೇ ಇವರು ಡೀಲ್ ಮಾಡಿಕೊಂಡಿರೋ ಬಗ್ಗೆ ಕೂಡ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿರುವಂಥದ್ದು. ಅಂದ್ರೆ ಇಲ್ಲಿ ಇದೇ ಕಾಫಿ ಡೇಯಲ್ಲಿ ಇವರಿಬ್ಬರು ಕೂಡ ಅನೂಪ್ ಮತ್ತೆ ಅನಿಕಾ ಕೂತ್ಕೊಂಡು ಡೀಲ್ ಕುದುರಿಸ್ಕೊಂಡು 550 ರೂಪಾಯಿಗೆ 250 MDMA ಮಾತ್ರೆಗಳನ್ನ ಖರೀದಿಸ್ಕೊಳ್ತಾರೆ. ಸಂಜೆ ಏನು ಅಪಾರ್ಟ್ಮೆಂಟ್ನಲ್ಲಿ ಒಂದು ಫ್ಲಾಟ್ಗೆ ಹೋಗಿ ಅನಿಕಾ ಕೊಟ್ಟು ಬರೋದು. NCB ಅಧಿಕಾರಿಗಳು ರೇಡ್ ಮಾಡಿದಂತಹ ಬಳಿಕ ಈ ಮಾತ್ರೆಗಳು ಅನೂಪ್ ಮನೆಯಲ್ಲಿ ಸಿಗುತ್ತೆ. ಅನಂತರ ಅನೂಪನನ್ನ ಹೆಚ್ಚಿನ ವಿಚಾರಣೆಗೊಳಪಡಿಸಿದಾಗ ಕಿಂಗ್ ಪಿನ್ ಮಾದಕ ವಸ್ತುವಿನ ಕಿಂಗ್ ಪಿನ್ ಆಗಿರುವಂತಹ ಅನಿಕಾ ಸಿಕ್ಕಿ ಬೀಳುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆ ಗಂಗಾಧರ್ ವಾಗ್ತಾ, News 18 Kannada, Bengaluru.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.